ಕಿವುಡರಿಗೆ ಸರ್ಕಾರದ ಸೌಲಭ್ಯಗಳು ದೊರಕುವ ಮೂಲಕ ಕಿವುಡ ಮಕ್ಕಳಿಗೆ ಉತ್ತಮ ಆರೋಗ್ಯ, ಶಿಕ್ಷಣ, ಕ್ರೀಡೆ, ಉದ್ಯೋಗ ದೊರಕುವಂತಹ ಪ್ರಯತ್ನ ನಡೆಸ್ತಾ ಇದ್ದೇವೆ ಎಂದು ಮೈಸೂರು ಕಿವುಡರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಲಯನ್ಸ್ ಚೇರ್ಮನ್ ಎಸ್ ಮೂರ್ತಿ ಹೇಳಿದ್ದಾರೆ. ಕೊಡಗು ಜಿಲ್ಲಾ ಕಿವುಡರ ಸಂಘದ ಆಡಳಿತ ಮಂಡಳಿ ವತಿಯಿಂದ ವಿರಾಜಪೇಟೆ ಪುರಭವನದಲ್ಲಿ ಏರ್ಪಡಿಸಲಾಗಿದ್ದ ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡಿದ ಅವರು, ಕಿವುಡರಿಗೆ ಸರ್ಕಾರ ಉಚಿತ ಬಸ್ ಪ್ರಯಾಣಕ್ಕೆ ಅವಕಾಶ ಮಾಡಿಕೊಡುವಂತೆ ಬಸ್ ಪಾಸ್ ನೀಡಬೇಕೆಂದು ಮುಖ್ಯಮಂತ್ರಿ ಅವರಿಗೆ ಮನವಿ ಸಲ್ಲಿಸಲಾಗಿದ್ದು, ಅವರು ಒಪ್ಪಿಗೆ ನೀಡಿದ್ದಾರೆ. ಕಳೆದ ನಾಲ್ಕು ವರ್ಷಗಳಿಂದ ಕಿವುಡರ ಕಾರ್ಯಚಟುವಟಿಕೆಗಳನ್ನು ನಡೆಸಲು ಕೊರೋನಾ ಕಾರಣದಿಂದ ಕೊಡಗು ಜಿಲ್ಲೆಯಲ್ಲಿ ಸಾಧ್ಯವಾಗಿಲ್ಲ. ಕಿವುಡರಿಗೆ ದೊರಕುವ ಸೌಲಭ್ಯಗಳಿಗಾಗಿ ಕ್ಷೇಮಾಭಿವೃದ್ಧಿ ಸಂಘ ಮತ್ತು ಲಯನ್ಸ್ ಸಂಸ್ಥೆ ಪ್ರಯತ್ನಿಸ್ತಾ ಇದೆ. ಮುಂದಿನ ವರ್ಷದಿಂದ ಕೊಡಗು ಜಿಲ್ಲೆಯಲ್ಲಿ ಹೆಚ್ಚು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದಾಗಿ ತಿಳಿಸಿದರು. ಪ್ರತಿಯೊಬ್ಬರೂ ಕಿವುಡರಿಗೆ ಸಹಕಾರ ನೀಡಬೇಕೆಂದು ಹೇಳಿದರು. ಸೌಭಾಗ್ಯ ವಿಕಲಚೇತನರ ಸೇವಾ ಟ್ರಸ್ಟ್ ಉಪಾಧ್ಯಕ್ಷೆ ಆಯಿಷಾ ಮಾತನಾಡಿ, ವಿಕಲಚೇತನ ಮಕ್ಕಳು ಸಮಾಜದ ಮುಖ್ಯವಾಹಿನಿಗೆ ಬರಲು ಸರ್ಕಾರದ ಯೋಜನೆಗಳು ದೊರಕುವಂತಾಗಬೇಕು. ಇದಕ್ಕೆ ಪೋಷಕರ ಪ್ರೋತ್ಸಾಹ ನೀಡಬೇಕೆಂದರು ಮತ್ತು ಶಿಕ್ಷಕರ ಸಹಕಾರವೂ ಅಗತ್ಯವಾಗಿದೆ. ಮುಖ್ಯವಾಗಿ ವಿಕಲಚೇತನರಿಗೆ ಗುಂಪು ಚಟುವಟಿಕೆಗಳನ್ನು ನಡೆಸಿ ಅವರ ಸಮಸ್ಯೆಗಳನ್ನು ಪರಿಹರಿಸಲು ಸರ್ಕಾರದ ಯೋಜನೆಗಳು ಸಂಕಷ್ಟದಲ್ಲಿರುವವರಿಗೆ ದೊರಕಲು ಎಲ್ಲರ ಪ್ರಯತ್ನ ಅಗತ್ಯವೆಂದರು. ಕಿವುಡರ ಸಂಘದ ಕೊಡಗು ಅಧ್ಯಕ್ಷೆ ಗೌರಮ್ಮ ಸೋಮಣ್ಣ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು.
ನನ್ನನ್ನು ಪರಿಚಯ ಮಾಡಿಕೊಟ್ರು. Mysuru chairman, Mysuru district deaf association chairman ಅಂತ ಹೇಳಿ. ನಾನು ಕಳೆದ ಎಂಟು ತಿಂಗಳಿಂದ ನಾನು ಇವರ ಒಡನಾಟದಲ್ಲಿದ್ದೀನಿ. ಅವ್ರ ಜೊತೆ ಕೆಲಸ ಮಾಡಲಿಕ್ಕೆ ನನಗೆ ಬಹಳ ಹೆಮ್ಮೆ ಅನ್ನಿಸ್ತದೆ. ಹಲವಾರು ಸಂಘ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ರೂ ನಮ್ಮ ಡೆಫ್ ಅವ್ರ ಜೊತೆಯಲ್ಲಿ ಕೆಲಸ ಮಾಡೋದು ಬಹಳ ವಿಭಿನ್ನವಾಗಿರ್ತದೆ. ಅದನ್ನು ನಾನು ಸಂತೋಷದಿಂದ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತಾ ಇದ್ದೇನೆ. ಹಾಗೆ ಡೆಫ್ ಅಸೋಸಿಯೇಷನ್ ವಿರಾಜಪೇಟೆ ಅಂತಲೇ ಮಾಡ್ಕೊಂಡಿದೆ ಅಲ್ವಾ? ಕೊಡಗು ಕೊಡಗು ಅಂತಲೇ ಮಾಡಿರೋದಲ್ಲ ಇದು, ಕೊಡಗು ಡಿಸ್ಟಿಕ್, ವಿರಾಜಪೇಟೆ ಅಂತಲ್ಲ. Okay, fine. Kodagu district ಇದು ಡೆಫ್ ಅಸೋಸಿಯೇಷನ್ನು ಕಳೆದ ನಾಲ್ಕು ಐದು ವರ್ಷದಿಂದ ನೆನೆಗುಂದಿತ್ತು.
ಪಾರ್ಟಿಸಿಪೇಟ್ ಮಾಡಿ ಗೆದ್ರೂ ರಂಜಿತ್ ಅವ್ರಿಗೆ, ಜನರಲ್ ಸೆಕ್ರೆಟ್ರಿ ಅವ್ರಿಗೆ ಕೊಡಿ. ಅವರು ಗೌರ್ಮೆಂಟ್ ಹತ್ರ ತಿಳಿಸಿ ನಿಮಗೆ ಪಾರ್ಟಿಸಿ ಗೆದ್ದಿರೋರಿಗೆ ಪ್ರೈಸ್ ಕ್ಯಾಶ್ ಗೌರ್ಮೆಂಟ್ ಕೊಡ್ತಾರೆ. ಅವ್ರು ಅದಕ್ಕೆ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿ, ಯಾವುದೇ ಲೇಜಿನೆಸ್ ತೋರಿಸ್ಬೇಡಿ.
ನಾನು ಹೆಚ್ಚಿಗೆ ನಾನು ಶ್ರಮವಾಗಿ ನಾನು ಎಲ್ಲ ರೀತಿಯಲ್ಲಿ ನಾನು ದೃಢವಾಗಿದ್ದೇನೆ, ನಾನು ಬ- ಬಾಳಬಲ್ಲೆ, ಮುಂದೆ ಎಲ್ಲರಿಗಿಂತ ನಾನು ಒಳ್ಳೆದಾಗಿ ತೋರಿಸ್ತೇನೆ ಅಂತ ಬಿಟ್ಟು ಮುಂದೆ ನಿಂತು ನಾವು ಆ ಒಂದು ಕ್ರೀಡಾಕೂಟಗಳಾಗಿರ್ಬೋದು, ಇತರ ಯಾವುದೇ ಆ, ಕಾರ್ಯಕ್ರಮ ಆಗಿರ್ಬೋದು, ಮುಂದೆ ನಿಂತು ನಾವು ನಮ್ಮನ್ನು ನಾವು ಅಲ್ಲಿ ಪ್ರದರ್ಶನ ಮಾಡ್ಕೊಳ್ಬೇಕು. ಅದೇ ರೀತಿಯಲ್ಲಿ ನಾವು ವಿಕಲಚೇತನಾಗಿರ್ಬೋದು, ಯಾರು ಕೂಡ ಇಲ್ಲಿ ವಿಕಲಚೇತನ ದೈಹಿಕವಾಗಿ ಮಾತ್ರ ನಾವು ವಿಕಲಚೇತನಾಗಿದ್ದೇವೆ ಹೊರತು ನಮ್ಮ ಬುದ್ಧಿಶಕ್ತಿ ಆಗಿರ್ಬೋದು, ದೈಹಿಕ ಮನ ಮನಸ್ಸಿನಾಗಿರ್ಬೋದು, ನಾವು ಅಂಗವಿಕಲರಲ್ಲ, ವಿಕಲಚೇತನರಲ್ಲ. ನಾವು ನಾವು ಸಮಾಜದ ಮುಖ್ಯವಾಹಿನಿಗೆ ಬರಬೇಕಾದ್ರೆ ನಮಗೆ ಸ್ವ ಉದ್ಯೋಗ ಮುಖಾಂತರ ಗುಂಪು ಚಟುವಟಿಕೆ.
ಎಲ್ಲ ಯಾವುದೇ ರೀತಿಯ ಸ್ಪೋರ್ಟ್ಸ್ ಅಥವಾ ಏನಾದ್ರು ಹೆಲ್ಪ್ ಬೇಕಿದ್ದರೆ ಅವರಿಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಮುಂದೆ ಸ್ಪೋರ್ಟ್ಸ್ಗೂ ಏನೇ ಥರ ಸ್ಪೋರ್ಟ್ಸ್ ಹೆಲ್ಪ್ ಬೇಕಿದ್ದರೂ ನಾನು ಹೆಲ್ಪ್ ಮಾಡ್ತೀನಿ. ಕೊಡಗು ಮಾಡಿ ಪಾರ್ಟಿಸಿಪೇಷನ್ ಸರ್ಟಿಫಿಕೇಟ್ ನಿಮ್ಗೆ ಇಟ್ಕೊಂಡು ಕೊಡಗು ಡಿಸ್ಟಿಕ್ ಪಾರ್ಟಿಸಿಪೇಟ್ ಎಲ್ಲ ಕಾಂಪಿಟೇಷನಲ್ಲಿ ಮಾಡಬೇಕು. ಮೈಸೂರಿಂದ ಬಂದಿರುವ Mahesh Varma, Karnataka State Federation Students.
ಹೆಸರು ತಿಳ್ಕೊಂಡು ಚೆನ್ನಾಗಿ ಮಾಡೋದಿಲ್ಲ.
Kodagu district deaf association ಇದೆ. ಫಸ್ಟ್ ಟೈಮ್ ವಿರಾಜಪೇಟೆಯಲ್ಲಿ ಡಿ ಜಿ ಪಿ ನಡೀತಿದೆ. ತುಂಬ ಖುಷಿ ಆಗ್ತಿದೆ ಎಲ್ಲರನ್ನೂ ನೋಡಿ. ಚೇರ್ಮ್ಯಾನ್ ಅವರೆಲ್ಲ ಬಂದಿರೋದು, ನಾರ್ಮಲ್ ಪರ್ಸನ್ ಬಂದಿರೋದು ನೋಡಿ ತುಂಬ ಖುಷಿ ಆಗ್ತಿದೆ. ನೀವು ಮೆಂಬರ್ಸು ಬಂದಿರೋದು ತುಂಬ ಖುಷಿ ಆಗ್ತಿದೆ.
ಓಡಾಡ್ತಾ ಇದ್ದಾರೆ. ನಿಮ್ಮನ್ನು ನೋಡಿದ್ರೆ ನಮಗೆ ಸಂಕಟ ಆಗಲ್ಲ, ಸಂತೋಷ ಆಗ್ತದೆ. ಯಾಕೆ ನೀವು ಅಷ್ಟು ಆಸಕ್ತಿಯಿಂದ, ಚಟುವಟಿಕೆಯಿಂದ, ಪ್ರೀತಿ ವಾತ್ಸಲ್ಯದಿಂದ ಎಲ್ಲರನ್ನ ನೋಡ್ಕೊಳ್ತೀರ, ನೀವು ಆಸಕ್ತಿ ವಹಿಸ್ತೀರ. ನಿಮ್ಮ ಸಂಘಟನೆ ಅಂತೂ ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಮೈಸೂರಿನಲ್ಲಿ ನಮ್ಮ ಮಿತ್ರರು ಬಹಳ ಆಕ್ಟಿವ್ ಆಗಿದ್ದಾರೆ. ಅದನ್ನು ನೋಡಿದ ತಕ್ಷಣ.